ಅನ್ಬ್ರೇಕಬಲ್ washing machine ಅಂತ ಹೇಳಿದ್ರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಅಲ್ಲಿ ಮಾತ್ರ ಸಿಗುತ್ತೆ ನಿಮ್ಗೆ.
ಇದು ಏನೇ ಆಗಿರ್ಲಿ ಎಲ್ಲ ಹಾಕೋದು.
ಫುಲ್ಲಿ ಲೋಡೆಡ್, ಏನಾದ್ರೂ ಹಾಕ್ಬೋದು. ಮಕ್ಕಳ ಬಟ್ಟೆ, ದೊಡ್ಡವ್ರದ್ದು, ಅದು ಇದು ಏನ್ ಬೇಕಾದ್ರೆ ಹಾಕೋಬಹುದು.
ಏನ್ ಬೇಕಾದ್ರೂ ಸೊ ನಿಮ್ಗೆ 50,000 60,000 ಮಿಷಿನ್ಸ್ ಈ ತರ ನಿಮ್ಗೆ ಕೊಳೆ ಬಿಡಿಸಲ್ಲ. ನೋಡಿ, ನಾವ್ ಏನು ಉಜ್ಜಿಲ್ಲ, ಏನು ಮಾಡಿಲ್ಲ, ಕೈ ಯೂಸೇ ಮಾಡಿಲ್ಲ.
ಒಳ್ಳೆ ಬಿಡ ಅಷ್ಟು.
ನಮ್ಮ ವಾಷಿಂಗ್ ಮಿಷಿನ್ಸ್ ಅಲ್ಲಿ ನೀವೇನು ಎದುರ ಅವಶ್ಯಕತೆನೇ ಇಲ್ಲ ಸರ್.
ಓಕೆ, ಶೂ ಮ್ಯಾಟ್ ಇದೆಲ್ಲ ಏನು ಆಗಲ್ಲ.
ಎಷ್ಟೇ ಕೊಳೆ ಆಗಿರ್ಲಿ ಏನೇ ಆಗಿರ್ಲಿ ಶೂ ಮ್ಯಾಟು ಎಲ್ಲ ಹಾಕೋಬಹುದು, ಆರಾಮಾಗಿ ಹಾಕೋಬಹುದು, ಏನು ಆಗಲ್ಲ. ಲಿಕ್ವಿಡ್ ಇದೆ ನೋಡಿ, ಲಿಕ್ವಿಡ್ ಎಷ್ಟು ಕಡಿಮೆ ಕ್ವಾಂಟಿಟಿ ನಾನು ಹಾಕ್ತಾ ಇದ್ದೀನಿ.
ಓಕೆ ಓಕೆ, ಶೂ ತೋರಿಸಿ.
ಆಗ್ಬಿಟ್ಟು ನೋಡಿ ಸರ್, ಶೂಸ್ ನೋಡಿ ಸರ್, ಎಷ್ಟು ಗಲೀಜಾಗಿತ್ತು ನೋಡಿ, ಇದು ಎಷ್ಟು ರೆಡ್ ಆಗ್ಬಿಟ್ಟಿತ್ತು ಅವಾಗ್ಲೇ, ಎಷ್ಟು ವೈಟ್ ಆಗಿದೆ ನೋಡಿ.
ಓಕೆ ಓಕೆ,
5999 ರೂಪಾಯಿ, ಒಂದು ವರ್ಷ ರಿಪ್ಲೇಸ್ಮೆಂಟ್ ಇರುತ್ತೆ, ಲೈಫ್ ಟೈಮ್ ವಾರಂಟಿ ಕೊಟ್ಟೆ ಕೊಡ್ತೀವಿ. 5 ವರ್ಷ ಮೋಟರ್ ಗ್ಯಾರಂಟಿ ಸಿಗುತ್ತೆ.
5 ವರ್ಷ.
5 ವರ್ಷದಲ್ಲಿ ಮೋಟರ್ ಏನಾದ್ರೂ ಹಾಳಾದ್ರೂ ನಿಮ್ಗೆ piece to piece replacement motor ಸಿಗುತ್ತೆ. ಕೇವಲ 3499 ರೂಪಾಯಿ 6 ಕೆಜಿಯ ಟೈಮರ್ ಮಾಡೆಲ್ ಸಿಗುತ್ತೆ. ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ. ಏನಾದ್ರೂ ಆಗ್ಲಿ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಸಿಗುತ್ತೆ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ.
ಹಾಯ್ ಸರ್, ನಮಸ್ತೆ.
ಸರ್ ನಮಸ್ತೆ, ಎಲ್ಲಾ ವೀಕ್ಷಕರು ನಮಸ್ತೆ. ಸರ್, ಏಮ್ ಸ್ಕೋರ್ ಕಾರ್ಪೊರೇಷನ್ ಅಂದ್ರೆ washing machine ಅಲ್ಲಿ ಒಂದು ಕೈಗೆಟ್ಟುವ ದರದಲ್ಲಿ ಸಿಗೋದು ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ಎವರ್ಗ್ರೀನ್ brand ಅಲ್ಲಿ ಮಾತ್ರ. ನಿಮ್ಗೆ ತುಂಬಾ ವೆರೈಟಿ ವೆರೈಟಿ, ಹೌದು sir, variety variety washing machine ಇದೆ ಸರ್.
ರಾಸಿಗಡ್ಲೆ ಇಟ್ಬಿಟ್ಟಿದ್ದೀರಿ ಎಲ್ಲ.
6.5 ಕೆಜಿ ಇದೆ, 6 ಕೆಜಿ ಇದೆ, 9 ಕೆಜಿ ಇದೆ, 8 ಕೆಜಿ ಇದೆ ಸರ್. ಎಲ್ಲ ಮಾಡಲು ಡಿಫ್ರೆಂಟ್ ಡಿಫ್ರೆಂಟ್ ಆಗೈತೆ ಸರ್. ನಾನು ನೋಡ್ತಿದ್ದೀರಾ ನೀವು, ಕೈಗೆಟ್ಟುವ ದರದಲ್ಲಿ washing machine ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಏಮ್ ಸ್ಕೋರ್ ಕಾರ್ಪೊರೇಷನ್ ಎವರ್ಗ್ರೀನ್ ಬ್ರ್ಯಾಂಡ್ ಅಲ್ಲಿ ಮಾತ್ರ ಬಂದಿದ್ದು, ಅದು 6.5 ಕೆಜಿಯಲ್ಲಿ ಮತ್ತೆ 9 ಕೆಜಿಯಲ್ಲಿ ಸರ್. ಆಲ್ಮೋಸ್ಟ್ ನೋಡಿ, 10 ಕೆಜಿದ್ ವಾಷರ್ ಇದೆ, 12 ಕೆಜಿದ್ ವಾಷರ್ ಇದೆ, ನಿಮ್ಗೆ 8.5 ಕೆಜಿದು ಡ್ರೈಯರ್ ಮತ್ತೆ ವಾಷರ್ ಇದೆ ಸರ್. ಕೇವಲ ಒಂದು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಅದಕ್ಕೆ ವಿಡಿಯೋ ಕೊನೆವರೆಗೆ ನೋಡಿ ಅಂತೀನಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಸರ್, ಈ ಸತಿ ಎಕ್ಸ್ಚೇಂಜ್ ಆಫರ್ ಅವೈಲೇಬಲ್ ಇದೆ ನಿಮ್ಗೆ.
ಓಕೆ
ಯಾವ್ದಾದ್ರು ಪ್ರಾಡಕ್ಟ್ ಕೊಡಿ, ಎಕ್ಸ್ಚೇಂಜ್ ಮಾಡ್ಕೊಬೋದು ನೀವು ಕಡಿಮೆ ಬೆಲೆ.
ಓಕೆ, ಯಾವುದೇ ಬ್ರ್ಯಾಂಡ್ ಇರಲಿ.
100% ಯಾವ್ದಾದ್ರು ಬ್ರ್ಯಾಂಡ್ ಇಲ್ಲಿ ಎಕ್ಸ್ಚೇಂಜ್ ಆಫರ್ ಸಿಗುತ್ತೆ. ಅದಾದ್ಮೇಲೆ ನಿಮ್ಗೆ ರೀಪ್ಲೇಸ್ಮೆಂಟ್ ವಾರಂಟಿಯಲ್ಲಿ ಇರೋದು, ನಿಮ್ಗೆ ಯಾವ್ದಿದ್ರು ನೀವು ಅಪ್ಗ್ರೇಡ್ ಮಾಡ್ಕೊಬಹುದು. ನಮ್ಮ ಹತ್ರನೇ ನೀವು ಆಲ್ಮೋಸ್ಟ್ ಎಲ್ಲ ಎಕ್ಸ್ಚೇಂಜ್ ತಗೊಂಡಿದ್ದೀರಾ 6.5 ಕೆಜಿದು. ಅದ್ ಬಿಟ್ಟು ನೀವು ಇವಾಗ ಡ್ರೈಯರ್ ಮಾಡಲ್ ಇದೆ, 10 ಕೆಜಿ ಇದೆ, 12 ಕೆಜಿ ಇದೆ, 15 ಕೆಜಿ ಬೇಕು ಅಂತ ಹೇಳಿದ್ರೆ ಅಪ್ಗ್ರೇಡ್ ಮಾಡಲು ಒಂದು ಒಳ್ಳೆ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಸಿಗುತ್ತೆ ಸರ್.
ಹೌದು,
MRP ಇಂದ ಆಲ್ಮೋಸ್ಟ್ 50% ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ನಿಮ್ಗೆ, 100% ಸರ್.
50% ಡಿಸ್ಕೌಂಟ್
ಅದಕ್ಕೆ ಕೆಳಗಡೆ ಹೋಗ್ತೀರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆಯ washing machine ಸರ್. ನಮ್ದು ಎಂ ಸ್ಕೋರ್ ಕಾರ್ಪೊರೇಷನ್ ಅಲ್ಲಿ ಏನಂತ ಹೇಳಿದ್ರೆ, ನಾವು ಪಣೆ ಮಾಡಿದೀವಿ, ಆಲ್ಮೋಸ್ಟ್ ಮನೆ ಮನೆಯಲ್ಲಿನೂ ಒಂದು washing machine ಇರಬೇಕು ಸರ್. ಆ ಕಾಲದಲ್ಲಿ washing machine ಅಂತ ಹೇಳಿದ್ರೆ ಶ್ರೀಮಂತರ ಮನೆಯಲ್ಲೇ ಬರೇ ಲಭ್ಯವಾಯ್ತು. ಆದ್ರೆ ಈ ಸತಿ ಹಳ್ಳಿ ಹಳ್ಳಿಗೂ ಅಷ್ಟೇ, ಮನೆ ಮನೆಗೂ, ಹಳ್ಳಿ ಹಳ್ಳಿಗೂ ಸರ್.
ಹಳ್ಳಿ ಹಳ್ಳಿಗೂ
ಇದು ಗೃಹಿಣಿಗರಿಗೆ ಒಂದು ಅನುಕೂಲ ಆಗ್ಲಿ ಅಂತ ಬಿಟ್ಟು ಕೇವಲ 3499 ರೂಪಾಯಿ ಒಂದು washing machine sir.
ಅಮ್ಮಂದಿರಿಗಾಗಿ.
Almost spinner ಇದೆ, ವಾಷರ್ ಇದೆ, ಆಟೋಮೆಟಿಕ್ ಸ್ಪ್ಯಾನ್ ಆಫ್ ಟೈಮ್ ಅಲ್ಲಿ ನಾವು ಲಾಂಚ್ ಮಾಡ್ತಾ ಇದೀವಿ. ಸ್ಟೇ ಟ್ಯೂನ್, ಇನ್ನ ವಿಡಿಯೋ ಕೊನೆವರೆಗೆ ನೋಡಿ ಅಂತ ಬಿಟ್ಟು ಸರ್. washing machine ಅಲ್ಲಿ ನಮ್ಮ ಹತ್ರ 6.5 ಕೆಜಿ, 9 ಕೆಜಿ, 10 ಕೆಜಿ, 12 ಕೆಜಿ, 15 ಕೆಜಿ ವರೆಗಿದೆ ಸರ್. ಅದ್ರ ಬಗ್ಗೆ ಇಂಪೆಲರ್ ಹೇಗೆ, ಅದು ವರ್ಕ್ ಮಾಡೋದು ಹೇಗೆ, ಕೆಪಾಸಿಟಿ ಹೇಗೆ, ಟೈಮರ್ಸ್ ಏನು, ಅದ್ರದ್ದೆಲ್ಲ ಸೆಕ್ಷನ್ ಪಾರ್ಟ್ ಸಿಗುತ್ತೆ.
ಓಕೆ,
ಡೆಮೋ ನೋಡಿ, ಕೊನೆವರೆಗೆ ನೋಡಿ ಅಂತ ಹೇಳ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ವೀಕ್ಷಕರೇ.
ಬನ್ನಿ ಸರ್.
washing machine ಅಲ್ಲಿ ಒಂದು ಸ್ಟೈಲ್ ತೋರಿಸ್ತೀನಿ ಸರ್. 6.5 ಕೆಜಿದು ನಿಮ್ಗೆ ಟೈಮರ್ ಮಾಡಲಿರುತ್ತೆ ಸರ್.
ಓಕೆ,
ಇದರಲ್ಲಿ ಡಿಜಿಟಲ್ ಮಾಡ್ರು 6.5 ಕೆಜಿದು ಡಿಜಿಟಲ್ ಅಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ಇರುತ್ತೆ ಸರ್. ಕೇವಲ 3800 800 ರೂಪಾಯಿಗೆ ಸಿಗುತ್ತೆ ಇದು.
Okay okay
sir, ಇದ್ರಲ್ಲಿ ಟೈಮರ್ ಮಾಡಲ್ ಸಿಗುತ್ತೆ. timer ಮಾಡಲ್ ಅಂತ ಹೇಳಿದ್ರೆ ಟೈಮಿಂಗ್ ಸಿಗುತ್ತೆ ಸರ್.
okay
digital buzzer ಜೊತೆ ಬರುತ್ತೆ ಇದು ಸರ್. ಸರ್, ಇಲ್ಲಿ ರೊಟೇಟರ್ ನೋಡಿ ಹೇಗೆ ಸಿಗುತ್ತೆ ಸರ್. ಸೊ almost ವಾಟರ್ದು ಇಂಪೆಲರು, ಕತ್ತಿನ ಪಟ್ಟಿ, ಕಾಲ ಪಟ್ಟಿ ಉಜ್ಜಕ್ಕೋಸ್ಕರ ಎಲ್ಲ ಇರುತ್ತೆ ಸರ್.
okay okay okay.
ಇದರಲ್ಲಿ ಬರೇ ಬಂದ್ಬಿಟ್ಟು ಬರೇ ಬಟ್ಟೆ ತೊಳೆಯೋದೆ ಅಂತ ಇಲ್ಲ ಸರ್. ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ವೀಕ್ಷಕರಿಗೆಲ್ಲರಿಗೂ ಆಲ್ಮೋಸ್ಟ್ ತುಂಬಾ ತುಂಬಾ 50 ಲಕ್ಷ, 1 ಲಕ್ಷ ರೌಂಡ್ ಆಲ್ಮೋಸ್ಟ್ ವೀಕ್ಷಕರು ಪರ್ಚೇಸ್ ಮಾಡಿದ್ದಾರೆ.
ಹೌದು.
ಆದ್ರೆ ನಾನೇನ್ ಹೇಳ್ತೀನಿ ಸರ್, ಇನ್ನರ್ ಗಾರ್ಮೆಂಟ್ಸು ಮತ್ತೆ ಒಂದ್ ಚಪ್ಪಲಿ ತೊಳೆಯೋದು, ಒಂದ್ ಮ್ಯಾಟ್ ತೊಳೆಯಕ್ಕೆ, ಒಂದು ಪೆಟ್ಸಿಂದು, ಒಂದು ಅವ್ರದ್ದು ಎಲ್ಲ ಒಂದು ಉಟಲಿಸ್ ಅದ್ರ ವಿಪರೀತ ಎಲ್ಲ ಬಟ್ಟೆ ತೊಳೆಯಕ್ಕೋಸ್ಕರ ನೀವು 1 ಲಕ್ಷದ ಮಿಷಿನ್ ಅಲ್ಲಿ ಹಾಕಲ್ಲ. ಆದ್ರೆ ನಮ್ಮ ಹತ್ರ ಕೇವಲ 3499 ರೂಪಾಯಿ 6 ಕೆಜಿಯ ಟೈಮರ್ ಮಾಡಲ್ ಸಿಗುತ್ತೆ. ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ಸರ್. 3.5 ವರ್ಷ, 3,500ಗೆ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ಅದೇನೋ ಬಂದ್ಬಿಟ್ಟು ಚೈನಾ ಐಟಮ್ ಅಲ್ಲ. 100% ಒಂದು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ. ಏನಾದ್ರೂ ಆಗ್ಲಿ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಸಿಗುತ್ತೆ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ಸರ್. ಇದು ಒಂದು 6.5 ಕೆಜಿ ಇದು ಟೈಮರ್ ಮಾಡಲು, 6.5 ಕೆಜಿ ಇದು ಡಿಜಿಟಲ್ ಮಾಡಲ್ ಇದೆ ಸರ್.
ಓಕೆ ಓಕೆ
6 ಕೆಜಿಗೂ 6.5 ಕೆಜಿಗೆ ಡಿಫ್ರೆಂಟ್ ಇರುತ್ತೆ, 8 ಕೆಜಿಗೆ 9 ಕೆಜಿಗೆ ಡಿಫ್ರೆಂಟ್ ಇರುತ್ತೆ. ಎಲ್ಲಾ ಪ್ರೈಸಸ್ ಇರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರೈಸಸ್ ಡೀಟೇಲ್ಸ್ ಸಿಗುತ್ತೆ ನಿಮ್ಗೆ ಸರ್. ಇನ್ನೊಂದು ಬನ್ನಿ ಸರ್, ಇಲ್ಲಿ ತೋರಿಸ್ತೀನಿ ಸರ್. 10 ಕೆಜಿಯ ಎವರ್ ಗ್ರೀನ್ ವಾಷರ್ ಸರ್ ಇದು. 10 ಕೆಜಿದು ಸರ್.
ಓಕೆ. 10 ಕೆಜಿ.
ಕ್ವಾಲಿಟಿ ಹೇಗಿದೆ ನಿಮ್ ವೀಕ್ಷಕರಿಗೆ ಹೇಳಿ ಸರ್.
ಓ ಹೋ ಹೋ ಹೋ
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್, ಅನ್ಬ್ರೇಕಬಲ್ washing machine ಅಂತ ಹೇಳಿದ್ರೆ ಏಮ್ಸ್ ಕಾರ್ಪೊರೇಷನ್ ಅಲ್ಲಿ ಮಾತ್ರ ಸಿಗುತ್ತೆ ನಿಮ್ಗೆ ಸರ್.
ಓಕೆ.
10 ಕೆಜಿ ಕೇವಲ ಬಂದ್ಬಿಟ್ಟು 5999 ರೂಪಾಯಿ. ಒಂದು ವರ್ಷ ರಿಪ್ಲೇಸ್ಮೆಂಟ್ ಇರುತ್ತೆ ಸರ್.
Life time
ಹೌದು, ಲೈಫ್ ಟೈಮ್ ವಾರಂಟಿ ಕೊಟ್ಟೆ ಕೊಡ್ತೀವಿ. ಆದ್ರೆ ಇದಕ್ಕೆ ಈ ಮಿಷಿನ್ಗೆ 5 ವರ್ಷ ಮೋಟರ್ ಗ್ಯಾರಂಟಿ ಸಿಗುತ್ತೆ.
5 ವರ್ಷ.
5 ವರ್ಷದಲ್ಲಿ ಮೋಟರ್ ಏನಾದ್ರೂ ಹಾಳಾದ್ರೂ ನಿಮ್ಗೆ piece to piece replacement motor ಸಿಗುತ್ತೆ ಸರ್.
ಓಕೆ.
12 ಕೆಜಿ ಇದೆ, ಅದಕ್ಕಿಂತ ಹೈಟ್ ಕಾಣಿಸ್ತಾ ಇದೆ ನಿಮ್ಗೆ ಸರ್.
ಹೌದು.
12 ಕೆಜಿ ನೋಡಿ, 12 ಕೆಜಿ ಇದರಲ್ಲಿ ಫೈಬರ್ ಬಾಡಿ ಬರುತ್ತೆ, ಇಲ್ಲಿ ವೈಟ್ ಪ್ಲೇನರ್ ಬಾಡಿ ಬರುತ್ತೆ ಸರ್.
ಓಕೆ
ಇದ್ರಲ್ಲಿ 12 ಕೆಜಿ ಇರುತ್ತೆ ಸರ್. ಇಂಪೆಲರ್ ಸೂಪರ್ ಆಗಿರುತ್ತೆ. 12 ಕೆಜಿ ಮಿಷಿನ್ ಇರುತ್ತೆ ಎವರ್ಗ್ರೀನ್ ಬ್ರ್ಯಾಂಡ್ ಅಲ್ಲಿ.
ಓಕೆ.
ಇದು ಅಷ್ಟೇ 6999 ರೂಪಾಯಿ ಸಿಗುತ್ತೆ ಸರ್. ವಿಪರೀತ ಮಾಡಲ್ ಇದೆ ಸರ್. ಮನೆ ಮನೆಗೂ ಈ ರೀತಿ ಗ್ರಹಣಿಯರಿಗೆ ಒಂದು 50% ಡಿಸ್ಕೌಂಟ್ ಜೊತೆ ಮನೆ ಮನೆಗೆ washing machine ತಲುಪಿಸೋದು ನಮ್ ಗ್ಯಾರಂಟಿ ಅಂತ ಬಿಟ್ಟು ವಾರಂಟಿ ಲೈಫ್ ಟೈಮ್ ಕೊಟ್ಟು ಒಂದು ವರ್ಷ ರಿಪ್ಲೇಸ್ಮೆಂಟ್ ಕೊಟ್ಟು ಮಾಡ್ತಾ ಇದೀವಿ ಸರ್. ಇನ್ನೊಂದು 8.5 ಕೆಜಿ ಇದು ಸ್ಪಿನ್, ಹೌದು, ವಾಷರ್ ಸರ್.
8.5 ಕೆಜಿ. ಏನ್ ಸರ್ ಇದು?
ಬನ್ನಿ ಸರ್, ಫಸ್ಟ್ ಟೈಮ್ ಕತ್ತಿನ ಪಟ್ಟಿ, ಕಾಲರ್ ಪಟ್ಟಿ ತೊಳೆಯೋಕ್ಕೋಸ್ಕರ ಏಮ್ಸ್ ಕಾರ್ಪೊರೇಷನ್ ಅಲ್ಲಿ ಒಂದು ಕಾಲರ್ ಸ್ಕ್ರಬ್ಬರ್ ಮಾಡಿದೀವಿ. ಪ್ಲಸ್ ಬಂದ್ಬಿಟ್ಟು ಡ್ರೈಯರ್ಸ್ ಆಪ್ಷನ್ ಸಿಗುತ್ತೆ ಸರ್, ವಾಷರ್ ಆಪ್ಷನ್ ಸಿಗುತ್ತೆ ಸರ್.
ಓಕೆ ಓಕೆ.
ಇದರಲ್ಲಿ ನಿಮ್ಗೆ ಟೋಟಲ್ ಆಗಿ ಏಮ್ಸ್ ಕಾರ್ಪೊರೇಷನ್ ಏನೇನ್ ಬರಬೇಕು ಎಲ್ಲ ಡೀಟೇಲ್ಸ್ ಸಿಗುತ್ತೆ, ಎಲ್ಲ ಡೀಟೇಲ್ಸ್ ಇರುತ್ತೆ, ಎಲ್ಲ functions sir A to Z ಇದರಲ್ಲಿ ಏನೇನ್ ಯೂಸ್ ಆಗಬೇಕು ಅದು ಸಿಗುತ್ತೆ ನಿಮ್ಗೆ sir.
ಎಲ್ಲ ಡೀಟೇಲ್ಸ್ ಇದೆ, ಎಲ್ಲ ಫಂಕ್ಷನ್ಸ್ ಎಲ್ಲ ಯೂಸ್ ಮಾಡೋದು. Okay
ಈ ಸತಿ ನಮ್ಮ ಏಮ್ಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ನಮ್ಮ Farming business ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಂದ್ರೆ ಒಂದು ಲಿಕ್ವಿಡ್ ನಮ್ಗೆ ಆಲ್ಮೋಸ್ಟ್ 10 ಕೆಜಿಯ ಮೇಲೆ washing machine ಒಂದು ಲಿಕ್ವಿಡ್ ಫ್ರೀ ಆಫ್ ಕಾಸ್ಟ್, 900 ರೂಪಾಯಿ ಲಿಕ್ವಿಡ್ ಫ್ರೀ ಆಫ್ ಕಾಸ್ಟ್ ಕೊಡ್ತೀನಿ. ಅಂದ್ರೆ ನೀವು ಸೂಪರ್ ಆಗಿರುತ್ತೆ.
okay
ಕೇವಲ ಬಂದ್ಬಿಟ್ಟು ಒಂದು washing machine ಗೆ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಗೆ ಇದ್ರ ಮೇಲೆ ಇರೋ ಎಲ್ಲಾ ಮಾಡೆಲ್ಗೆ ನಾನು ನಿಮ್ಗೆ ಒಂದು ಕೊಡ್ತೀನಿ ಸರ್ ವೀಕ್ಷಕರೇ.
okay
10 KG ಇದೆ, ಟಫನ್ ಗ್ಲಾಸ್ ತರ ಮಾಡೆಲ್ ಇದೆ. ನೋಡಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಸರ್.
ಅಲ್ವಾ? ಲುಕ್ ಡಿಸೈನ್ ಅಲ್ವಾ?
ಹೌದು, ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾಡೆಲ್ ಅಲ್ಲಿ ಸಿಗುತ್ತೆ ನಿಮ್ಗೆ ಎವರ್ಗ್ರೀನ್ ಬ್ರಾಂಡ್ ಕಡೆಯಿಂದ ಸರ್.
ಓಕೆ,
ಇದರಲ್ಲೂ ಅಷ್ಟೇ ನಿಮ್ಗೆ ವಾಷರ್, ಸ್ಪಿನ್ನರ್ ಎಲ್ಲ ಟೋಟಲ್ ಸಿಗುತ್ತೆ.
ಫುಲ್ ಲೋಡೆಡ್.
ಸ್ಪಿನ್ನರ್ ಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಇರುತ್ತೆ, ಮೋಟರ್ಗೆ ನಿಮ್ಗೆ 5 ವರ್ಷ ವಾಷರ್ ಮೋಟರ್ ರಿಪ್ಲೇಸ್ಮೆಂಟ್ ಇರುತ್ತೆ. 12 ಕೆಜಿ ಇದೆ. Transfer one of the best black beauty ಅಂತೀನಿ ಸರ್.
ಓ ಹೋ ಹೋ ಹೋ, ಗ್ಲಾಸ್ ಟೈಪ್ ಇದೆಯಲ್ಲ ಸರ್?
ಇದಂತೂ ನೋಡಿದ್ರೆ ಸರ್, ಬರೇ ಮನೆ ಅಲ್ಲ, ಬರೇ ಗಂಡ ಹೆಂಡತಿ ಅಲ್ಲ, ಅತ್ತೆ ಮಾವ ಇರ್ಲಿ, ಅಜ್ಜಿ ತಾತ ಇರ್ಲಿ, ಅಣ್ಣ ತಂಗಿ ಇರ್ಲಿ, ಎಲ್ಲರಿಗೂ ಯೂಸ್ ಮಾಡ್ಬೋದು.
ಓಕೆ, ಎಷ್ಟ್ ಜನ ಇರ್ಲಿ, 8-10 ಜನ ಸೇರಿ.
ಒಂದು ಕುಟುಂಬ ಎಂಟು ಕುಟುಂಬ ಯೂಸ್ ಮಾಡೋಕ್ಕೋಸ್ಕರ 12 ಕೆಜಿ washing machine ಕೇವಲ ಒಂದು ಕಡಿಮೆ ಬೆಲೆಗೆ ಕೊಡ್ತಿದೆ, 11,999 ರೂಪಾಯಿ ಮಾತ್ರ ಸರ್.
Okay, fully loaded.
ಇವಾಗ 15 ಕೆಜಿ ಇದೆ, pink beauty fully loaded, 5 timer ಜೊತೆ ಬರುತ್ತೆ, ಸೆಕ್ಷನ್ ಡ್ರೈಯರ್, ಸ್ಪಿನ್ನರ್ ಜೊತೆ ಎಲ್ಲ ಟೈಮರ್ ಜೊತೆ ಬರುತ್ತೆ, ವಾಷರ್ ಬರುತ್ತೆ, ಎಕ್ಸ್ಟ್ರಾ ಸ್ಪಿನ್ನರ್ ಬರುತ್ತೆ, ಕತ್ತಿನ ಪತ್ತಿ ಕಾಲರ್ ಪಟ್ಟಿ ಉಜ್ಜಕ್ಕೋಸ್ಕರ ಸ್ಕ್ರಬ್ಬರ್ ಕೊಡ್ತೀವಿ. ಆಲ್ಮೋಸ್ಟ್ ವಾಟರ್ ಲೆವೆಲ್ ಕಂಟೈನ್ ಇಂದ ಹಿಡ್ಕೊಂಬಿಟ್ಟು ಮೋಟರ್ ಎಕ್ಸರ್ಸೈಸ್ ಇರುತ್ತೆ ಸರ್. ಮೋಟರ್ ಒಂದು 550 ವಾಟ್ಸ್ ಮೇಲೆ ಸಿಗುತ್ತೆ ನಿಮ್ಗೆ. ಆ ರೊಟೇಟರ್ ಸ್ಪೀಡು ಸಕ್ಕತ್ತಾಗಿರುತ್ತೆ, ವಾಷಿಂಗ್ ಸಿಗುತ್ತೆ. ಒಂದು 5 ವರ್ಷ ನಿಮ್ಗೆ ರಿಪ್ಲೇಸ್ಮೆಂಟ್ ವಾಷಿಂಗ್ ಮೋಟರ್ ಮೇಲೆ ಸಿಗುತ್ತೆ, ಒಂದು ವರ್ಷ ರಿಪ್ಲೇಸ್ಮೆಂಟ್ ಸ್ಪಿನ್ನರ್ ಮೇಲೆ ಸಿಗುತ್ತೆ. ಕೇವಲ 12,999 ಪ್ಲಸ್. ಹೌದು, ನಮ್ಮ ವಿಷಯ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ಬಂದಿದ ತಕ್ಷಣ ಎಲ್ಲರಿಗೂ ಒಂದು ಲಿಕ್ವಿಡ್ ನಮ್ಮ ಕಡೆಯಿಂದ ಫ್ರೀ ಸಿಗುತ್ತೆ.
Okay,
ಅದು ವೀಕ್ಷಕರೇ, ಅಬ್ದುಲ್ಲಾ ಸರ್ ನಿಮ್ ಫಾರ್ಮಿಂಗ್ ಬಿಸ್ನೆಸ್ ಚಾನಲ್ಗೆ ಮಾತ್ರ ಸಿಗೋದು ಸರ್.
super sir.
ಇದದ್ದು full dhamaka offer ಇದೆ sir.
Okay
ಕೈಗೆಟ್ಟುವ ದರದಲ್ಲಿ 25,000, 35,000, 40,000 washing machine ಮನೆ ಮನೆಗೂ ನಮ್ಮ ಕರ್ನಾಟಕ ಜನತೆಗೆ, ನಮ್ಮ Karnataka ಮಹಿಳೆಯರ ಅವ್ರ ಕಷ್ಟವನ್ನು ನೋಡಿ ನಾವು ರಿಪ್ಲೇಸ್ ಮಾಡಿ ಕೈಗೆಟ್ಟುವ ದರದಲ್ಲಿ ಕೇವಲ 3,499ರಿಂದ ಕೇವಲ 12,999ಗೆ ಒಂದು fully automatic washing machine, semi automatic washing machine ಸಿಗುತ್ತೆ ವೀಕ್ಷಕರೇ.
okay
ಸೊ ಈ ಪಾರ್ಟ್ ಅನ್ನ ಇನ್ನ ತುಂಬಾ ಮುಂದೆ ಹೋಗೋಕ್ಕೋಸ್ಕರ ಇನ್ನ ಆಫರ್ ಬರುತ್ತೆ, ಹೇಗೆ ಯೂಸ್ ಆಗುತ್ತೆ ಡೆಮೋ ನೋಡೋಣ ಅಂತ ಬನ್ನಿ ವೀಕ್ಷಕರೇ ಹೋಗೋಣ
okay, ಬನ್ನಿ ಸರ್. ಈಗ ಡೆಮೋನ ತಿಳಿಸ್ಕೊಡಿ ಸರ್, ಯಾವ ತರ ಅಂತೇಳಿ.
ಸರ್. ಹೌದು ವೀಕ್ಷಕರೇ, ಆಲ್ಮೋಸ್ಟ್ ನಿಮ್ಗೆ ಮೂರ್ ಮಾಡಲ್ ಕಾಣಿಸ್ತಾ ಇದೆ. ಒಂದ್ basic ಮಾಡಲ್ 9 ಕೆಜಿ ಕಾಣಿಸ್ತಿದೆ ಟೈಮರ್ ಜೊತೆ, ಇನ್ನ ಒಂದ್ ಬಂದ್ಬಿಟ್ಟು 10 ಕೆಜಿ ಟಂಬ್ಲರ್ ಕಾಣಿಸ್ತಿದೆ, ಇನ್ನ ಒಂದು 15 ಕೆಜಿದು ವಾಷರ್ ವಿತ್ ಸ್ಪಿನ್ನರ್ ಕಾಣಿಸ್ತಿದೆ sir.
Okay okay okay
ಹೇಗೆ ಡ್ರೈ ಮಾಡ್ಬೋದು ಸರ್? ನಾನು ಏನ್ ಹೇಳ್ತೀನಿ ಅಂದ್ರೆ ವೀಕ್ಷಕರು ಎಲ್ಲರಿಗೂ ಆಲ್ಮೋಸ್ಟ್ ನೀವು ಬಟ್ಟೆಯನ್ನೇ ಅಂತ ಇಲ್ಲ, ಮ್ಯಾಟ್ಸ್ ಇರ್ಲಿ, ಶೂಸ್ ಇರ್ಲಿ, ಎಲ್ಲಾದು ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದ್ ಮಲ್ಟಿಪಲ್ ನ ಯೂಸ್ ಮಾಡಕ್ಕೋಸ್ಕರ one of the best washing machine ಅಂತ ಹೇಳ್ತೀನಿ. ಸೊ ಈ washing machine ಬಂದ್ಬಿಟ್ಟು ನಿಮ್ಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಡ್ರೈಯರ್ ಸಿಗುತ್ತೆ, ಇನ್ನೊಂದು ಮೋಟರ್ ಬಂದ್ಬಿಟ್ಟು 5 ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಸಿಗುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ 5 ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಸಿಗುತ್ತೆ, ಇದರಲ್ಲಿ ಒಂದು ವರ್ಷ ರಿಪ್ಲೇಸ್ಮೆಂಟ್ ಸಿಗುತ್ತೆ.
okay
ಕೈಗೆಟ್ಟುವ ದರದಲ್ಲಿ ಇರುವ washing machine ಅಂತ ಹೇಳ್ಬಿಟ್ಟಿರ್ತೀನಿ. ಇದು ಬರೇ ಆಲ್ಮೋಸ್ಟ್ ಎಲ್ಲ ಯೂಸ್ ಆಗುತ್ತೆ ವೀಕ್ಷಕ. ಸೊ ಅದಕ್ಕೋಸ್ಕರ ಬನ್ನಿ, ಬೇಗ ಬೇಗ ಫಟಾಫಟ್ ಒಂದು ಡೆಮೋ ತಗೊಳ್ಳೋಣ. ಡೆಮೋ ನೋಡ್ಬಿಟ್ಟು ನಮ್ಮ ಟೀಮ್ ಅವ್ರು ಡೆಮೋ ಕೊಡ್ತಾರೆ. ಬನ್ನಿ ಬನ್ನಿ ಟೀಮ್ ಅವ್ರು ಮಾಡಿ.
ಸರ್, ಈಗ ತಿಳಿಸ್ಕೊಡ್ರಿ ಎಲ್ಲಾನು. ಸೊ ಡೆಮೋ ಪಾರ್ಟ್ ನ ತಿಳಿಸ್ಕೊಡಿ ಸರ್ ಈಗ.
ಹೌದು, ನಮಸ್ಕಾರ ವೀಕ್ಷಕರೇ. ಸೊ ಫಾರ್ಮಿಂಗ್ ಬಿಸ್ನೆಸ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಸೊ ಬಹಳಷ್ಟು ಸರಿ ಅಬ್ದುಲ್ ಸರ್ ನಮ್ಮ ಹತ್ರ ಬಂದಿದ್ದಾರೆ. ಸೊ ಅವಾಗಿಂದ ಎಲ್ಲ ಮಿಷನ್ಸ್ ಡೀಟೇಲ್ಸ್ ಎಲ್ಲ ಇಕ್ಬಾಲ್ ಸರ್ ಕೊಟ್ಟಿದ್ದಾರೆ. ಸೊ ಅದರ ಡೆಮೋ ಪಾರ್ಟ್ ನೋಡೋಣ ಬನ್ನಿ.
ಓಕೆ ಓಕೆ ಓಕೆ, 9 ಕೆಜಿ ಇದು.
ಸೊ ಇದು ಬಂದು ಬೇಸಿಕ್ ಮಾಡೆಲ್ ಸರ್ ಇದು. ಇದ್ರಲ್ಲಿ ನಿಮ್ಗೆ 9 ಕೆಜಿ ಎರಡು ಮಾಡಲ್ ಇದೆ, 6.5 ಇದೆ, 9 ಇದೆ.
ಓಕೆ
ಇವತ್ತು ನಾವು 9ರಲ್ಲಿ ನಾನು ಡೆಮೋ ಮಾಡಿ ತೋರಿಸ್ತೀನಿ ನೋಡಿ.
ಓಕೆ
ನಿಮ್ಮ ಮನೇಲಿ ವಾಷಿಂಗ್ ಮಿಷಿನ್ಸ್ ಎಲ್ಲ ಇರುತ್ತೆ, ಬಟ್ ಆದ್ರೆ ಈ ತರದೆಲ್ಲ ಹಾಕಕ್ ನೀವು ಎದುರ್ತೀರಾ.
ಹೌದು
ಬಟ್ ನಮ್ಮ ವಾಷಿಂಗ್ ಮಿಷಿನ್ಸ್ ಅಲ್ಲಿ ನೀವೇನು ಎದುರ ಅವಶ್ಯಕತೆನೇ ಇಲ್ಲ ಸರ್.
ಹೌದು. ಓಕೆ, ಶೂ ಮ್ಯಾಟು ಇದೆಲ್ಲ ಏನೂ ಆಗಲ್ಲ.
ಎಷ್ಟೇ ಕೊಳೆ ಆಗಿರ್ಲಿ, ಏನೇ ಆಗಿರ್ಲಿ, ಶೂ ಮ್ಯಾಟು ಎಲ್ಲ ಹಾಕೋಬಹುದು, ಆರಾಮಾಗಿ ಹಾಕೋಬಹುದು, ಏನೂ ಆಗಲ್ಲ. ಇದ್ರಲ್ಲಿ ನೀವು ಪೌಡರ್ ಆದ್ರೂ ಹಾಕೊಳ್ಳಿ, ಯಾವುದೇ ಬ್ರ್ಯಾಂಡ್ ಪೌಡರ್ ಹಾಕೊಳ್ಳಿ, ಹಾಕೋಬಹುದು.
ಓಕೆ, ಲಿಕ್ವಿಡ್ ಏನ್ ಬೇಕಾದ್ರೆ ಹಾಕೋಬಹುದು.
ನಾನು ಲಿಕ್ವಿಡ್ ಇದೆ ನೋಡಿ, ಲಿಕ್ವಿಡ್ ಎಷ್ಟು ಕಡಿಮೆ ಕ್ವಾಂಟಿಟಿ ನಾನು ಹಾಕ್ತಾ ಇದ್ದೀನಿ.
ಓಕೆ ಓಕೆ,
ಹಾಕ್ಬಿಟ್ಟು ನೋಡಿ, ನೀರು ಜಾಸ್ತಿ ಕನ್ಸ್ಯೂಮ್ ಇದ್ರಲ್ಲಿ ತಗೊಳ್ಳಲ್ಲ. ನೀವು ಎಷ್ಟು ನೀವು ಪ್ರಾಡಕ್ಟ್ ಎಷ್ಟು ಹಾಕಿರ್ತೀರಾ, ಬಟ್ಟೆ ಎಲ್ಲ ಏನೇ ಇರ್ಲಿ, ಅಷ್ಟು ಲೆವೆಲ್ ನೀವು ಇಟ್ಕೊಂಡ್ರೆ ಸಾಕು.
ಹೌದಲ್ಲ ಸರ್?
ಸರಿ ನೋಡಿ, ಟೈಮರು.
ಓಕೆ, ಟೈಮರ್ 5 ನಿಮಿಷ, 10 ನಿಮಿಷ, 15 ನಿಮಿಷ ಯಾವ ತರ ಬೇಕು ಆ ಥರ ಇಟ್ಕೊಳ್ಳಿ.
ಓಕೆ, ನಿಮ್ಗೆ ಎಷ್ಟು ಬೇಕಷ್ಟೇ. ಜಾಸ್ತಿ ಗಲೀಜಿದೆ ಅಂದ್ರೆ 15 ಇಟ್ಕೊಳ್ಳಿ, ಕಡಿಮೆ ಇದೆ ಅಂದ್ರೆ 5 ಇಟ್ಕೊಳ್ಳಿ, 10 ಇಟ್ಕೊಳ್ಳಿ.
ಓಕೆ
ಸೊ ಆಟೋಮೆಟಿಕ್ ಆಗಿ ಅದೇ ರೊಟೇಟ್ ಆಗುತ್ತೆ. ನೋಡ್ಕೊಳ್ಳಿ ಸರ್, ಹೇಗೆ ತಿರುಗ್ತದೆ ನೋಡಿ, ಎಷ್ಟು ಕೊಳೆ ಬಿಟ್ಕೊಳ್ಳುತ್ತೆ ನೋಡಿ.
ಓಕೆ, ಆಟೋ ಕೊಳೆ ಆಲ್ರೆಡಿ ಕೊಳೆ ಬಿಟ್ಕೊಳಕ್ ಸ್ಟಾರ್ಟ್ ಆಯ್ತಲ್ವಾ?
ಹೌದು.
ಓಕೆ, ನೆಕ್ಸ್ಟ್ ಮಾಡಲ್ ಇದ್ರಲ್ಲಿ.
ಸೊ ನೆಕ್ಸ್ಟ್ ಮಾಡಲ್ ಇದೆ, ಇದು 10 ಕೆಜಿದು.
ಓಕೆ
ಇದ್ರದ್ದು ಎಲ್ಲ ಸ್ಪೆಸಿಫಿಕೇಶನ್ಸ್ ನೋಡಿದೀರಾ. ಸೊ ಇದ್ರಲ್ಲೂ ನೋಡಿ, ಮ್ಯಾಟ್ ಆಗಿರ್ಲಿ, ಏನೇ ಆಗಿರ್ಲಿ ಎಲ್ಲ ಹಾಕೋಬಹುದು, ಏನಾದ್ರೂ ಹಾಕೋಬಹುದು, ಎಲ್ಲಾನು ಹಾಕೋಬಹುದು ನೋಡಿ.
ಓಕೆ, ಫುಲ್ಲಿ ಲೋಡೆಡ್, ಏನಾದ್ರೂ ಹಾಕ್ಬೋದು, ಈ ತರನ ಹಾಕ್ಬೋದಲ್ವಾ ಎಲ್ಲಾನು? ಓಕೆ, ಮಕ್ಕಳ ಬಟ್ಟೆ, ದೊಡ್ಡವ್ರದ್ದು, ಅದು ಇದು ಏನ್ ಬೇಕಾದ್ರೆ ಹಾಕೋಬಹುದು.
ಏನ್ ಬೇಕಾದ್ರೂ ಹಾಕೋಬಹುದು ಸರ್.
ಸೇಮ್ ಇದ್ರಲ್ಲೂ ಸ್ವಲ್ಪ ಲಿಕ್ವಿಡ್ ಅಥವಾ ಏನ್ ಯಾವ್ದೇ ಬ್ರ್ಯಾಂಡ್ ಪೌಡರ್ ಬೇಕಾದ್ರೆ ಹಾಕೋಬಹುದಲ್ವಾ?
ಹಾಕೊಳ್ಳಿ ನೋಡಿ, ಬರೀ ಇಷ್ಟೇ ಲಿಕ್ವಿಡ್ ಹಾಕಿದ್ದೇನೆ.
ಇಷ್ಟೇ ಇಷ್ಟೇ ಸಿಂಪಲ್. ಓಕೆ, ಇದ್ರಲ್ಲಿ ಟೈಮರ್ ಗಿಮರ್ ಇರುತ್ತೆ ಎಲ್ಲಾನು.
ಹೌದು ಸರ್, ಇದ್ರಲ್ಲೂ ಎರಡು ಮೋಡ್ಸ್ ಇದೆ, ನಾರ್ಮಲ್ mode ಇದೆ, ಹೆವಿ ಮೋಡ್ ಇದೆ.
Okay okay
ಜಾಸ್ತಿ ನೀವು ಹೆವಿ ಬ್ಲಾಂಕೆಟ್ ಅದು ಇದು ಹಾಕ್ತಿದ್ದೀರಾ, ಬೆಡ್ ಕವರ್ಸ್, ಕರ್ಟನ್ಸ್ ಅಂದ್ರೆ ಹೆವಿ ಮೋಡ್ ಇಟ್ಕೊಳ್ಳಿ. ಜೀನ್ಸ್ ಪ್ಯಾಂಟ್ ಹಾಕಿದ್ರೆ.
okay,
normal simple ಆಗಿದೆ ಅಂದ್ರೆ ನಾರ್ಮಲ್ ಮೋಡ್ ಇಟ್ಕೊಳ್ಳಿ. ಎರಡು Modes ಇಕ್ಕೋಬಹುದು ನೀವು.
normal mode. Okay
ಇದ್ರಲ್ಲೂ ನೋಡಿ 15 ಮಿನಿಟ್ಸ್ ಟೈಮರ್ ಇದೆ ನಿಮ್ಗೆ.
okay
ಆರಾಮಾಗಿ ನೀವು ಎಷ್ಟು ಮಿನಿಟ್ಸ್ ಬೇಕಾದ್ರೂ ಇಟ್ಕೊಳ್ಳಿ.
okay, heavy ಇದ್ರೆ ಫಾಸ್ಟ್ ಆಗಿ ತಿರುಗುತ್ತೆ.
heavy ಬೇಕಾದ್ರೆ ಹೆವಿ ಇಟ್ಕೊಳ್ಳಿ, ಸ್ವಲ್ಪ ಫಾಸ್ಟ್ ಆಗಿ ತಿರುಗುತ್ತೆ. ಹೌದು ಸರ್.
ಓಕೆ, ನೆಕ್ಸ್ಟ್ ಸರ್ ಇದರಲ್ಲಿ ಗಜ ತರ ಇದೆ.
ಸೊ next ಮಾಡಲ್ ಬನ್ನಿ ಸರ್. ಇದು ತುಂಬಾ ಗಜ ತರ ಇದೆ. ಸೊ ಇದ್ರಲ್ಲಿ ನೀವು ಬಟನ್ಸ್ ಎಲ್ಲಿದೆ ಅಂತ ಹುಡುಕ್ತಿರ್ಬೋದು.
ಓಕೆ, ಹೌದು.
ಸ್ವಿಚಸ್ ನೋಡಿ, ಸೇಫ್ಟಿಗೋಸ್ಕರ ಇದ್ರ ಒಳಗಡೆ ಕೊಟ್ಟಿದ್ದೀವಿ ನಾವು.
ಓ, ಈ ತರ ಎಲ್ಲ ಮಾಡಿದೀರಾ.
ಹೌದು ಸರ್.
ಓಕೆ,
ಸೊ ಇದ್ರಲ್ಲೂ ನೋಡಿ ತುಂಬಾ ಆಪ್ಷನ್ಸ್ ಇದೆ. ವಾಟರ್ ಸೆಲೆಕ್ಟರ್ ಇದೆ, Wash timer ಇದೆ, ನಾರ್ಮಲ್ ಹೆವಿ ಮೋಡ್ ಇದ್ರಲ್ಲೂ ಇದೆ ನಿಮ್ಗೆ, ಡ್ರೈನ್ ರಿನ್ಸ್ ಈ ಮೋಡ್ ಇದೆ, ಸ್ಪಿನ್ನರ್ ಟೈಮರ್ ಇದೆ.
water. ಓಕೆ
ಸೊ ಇದರಲ್ಲಿ ವಿಶೇಷತೆ ಏನಂದ್ರೆ ಆರಾಮಾಗಿ ನೀವು ಇದ್ರಲ್ಲಿ ಎಷ್ಟೇ ದಪ್ಪ ಬ್ಲಾಂಕೆಟ್ ಇರ್ಲಿ, ಏನೇ ಇರ್ಲಿ, ಆರಾಮಾಗಿ ಒಣಗಿಸ್ಕೋಬಹುದು ಇದ್ರಲ್ಲಿ.
ಓಕೆ, ಸ್ಪಿನ್ನರ್ ಅಂದ್ರೆ ಒಣಗಿಸ್ಬೋದು ಸ್ಪಿನ್ನರ್ ಅಲ್ಲಿ.
ಹಾಕಿ ನಾವು ಡೆಮೋ ಕೊಡೋಣ ನೋಡಿ. ಸೊ ನೋಡಿ ಸರ್, ಎಷ್ಟು ದೊಡ್ಡದಿದೆ ಬ್ಲಾಂಕೆಟ್, ಎಷ್ಟು ಹೆವಿ ಇದೆ ನೋಡಿ.
ಓಕೆ, ಫಸ್ಟ್ ಜಮಾ ಹಾಕಿ ಸರ್. ಓ, ಇಷ್ಟೆಲ್ಲ ಹಾಕ್ಬೋದಾ? ಇಷ್ಟು ಹೆವಿ ಇದ್ರೆ ಹಾಕ್ಬೋದಾ?
ಹಾಕೋಬಹುದು ಸರ್, ಆರಾಮಾಗಿ ಹಾಕೋಬಹುದು ನೋಡಿ.
ನೀರ್ ಹಾಕಿದ್ಮೇಲೆ ಇನ್ನೂ ಹೆವಿ ಆಗುತ್ತೆ ಅದು.
ಹೌದು ನೋಡಿ, ಇದು 15 kg capacity ಇದೆ.
Okay okay ಓಕೆ okay sir, ನೀರು ಮ್ಯಾನುವಲ್ ಆಗಿ ಹಾಕೋಬೋದು, ಯಾವ ತರ ಬೇಕಾದ್ರೆ ಹಾಕೋಬೋದು, ಟೆನ್ಷನ್ ಇಲ್ಲ.
ಅಬೌವ್ 15 kg ನೀವು ಹಾಕ್ಬೋದು ಇದ್ರಲ್ಲಿ. ನೋಡಿ, ಇದ್ರಲ್ಲಿ ಡಿಟರ್ಜೆಂಟ್ ಹಾಕ್ತಾ ಇದೀನಿ ಮಾಮೂಲಿ. ನೀವು ಡಿಟರ್ಜೆಂಟ್ ಇದೆ ಹಾಕ್ಬೇಕು ಏನಂತ. ಹೌದು ಸರ್, ತೋರಿಸ್ತೀನಿ ನೋಡಿ. ಇದ್ರಲ್ಲೂ ಎಲ್ಲ ಮಾಡಲ್ಸ್ ಅಲ್ಲೂ ಅಷ್ಟೇ ಪೈಪ್ ಕೊಟ್ಟಿರ್ತೀವಿ, ಇನ್ಲೆಟ್ ಪೈಪ್ ಇರುತ್ತೆ.
ಓಕೆ, ನಲ್ಲಿ ಬೇಕಾದ್ರೆ ಹಚ್ಚಿ ಹಾಕೋಬಹುದು.
ಸೊ ಇನ್ಲೆಟ್ ಪೈಪ್ ನ ನಲ್ಲಿಗಾದ್ರೂ ಹಚ್ಕೊಳ್ಳಿ ನೀವು. ಹಂಗೆ ಡೈರೆಕ್ಟ್ ಆಗಿ ನಲ್ಲಿಯಲ್ಲಿ ಜಾಸ್ತಿ ಟೈಮ್ ತಗೊಳುತ್ತೆ ಅಂದ್ರೆ ಬಕೆಟ್ ಇಂದನೂ ಹಾಕೋಬಹುದು.
ಓಕೆ
ನೋಡಿ, ಇಲ್ಲಿ ಇನ್ಲೆಟ್ ಇರುತ್ತೆ.
ಓಕೆ
ಇದನ್ನ ನೀವು ಇನ್ಲೆಟ್ ಈ ತರ ಹಾಕೊಂಡು ಡೈರೆಕ್ಟ್ ಟ್ಯಾಪಿಗೆ ಕನೆಕ್ಷನ್ ಕೊಡ್ಬೋದು ಈ ತರ.
ಓಕೆ, ಈ ತರ ಸಿಂಪಲ್ ಅಷ್ಟೇ.
ಸಿಂಪಲ್ ಅಷ್ಟೇ. ಸೊ ಅದ್ ಕೊಟ್ಮೇಲೆ ನೋಡಿ ಹಾಕಿದ್ದೀನಿ ಇವಾಗ ಅಂತಿದ್ದೀನಿ.
ಓಕೆ, ರೊಟೇಟ್ ಆಗ್ತಾ ಇದೆಯಾ ಸರ್? ಈಗ ಆನ್ ಮಾಡ್ಬೇಕಾ?
ಸೊ ಇದರಲ್ಲಿ ಆಪ್ಷನ್ಸ್ ನೋಡ್ಕೊಳ್ಳಿ.
ಓಕೆ ಓಕೆ, ಹಾ,
ಸೊ ಇದು ಸ್ಪಿನ್ ಟಬ್, ನೀರ್ ಇನ್ಲೆಟ್ ಕೊಡ್ತೀರಲ್ಲ, ಸ್ಪಿನ್ ಟಬ್ ನೀವು ಸ್ಪಿನ್ ಟಬ್ ಕೊಟ್ರೆ ನೀರ್ ಈ ಕಡೆ ಹೋಗುತ್ತೆ, ವಾಶ್ ಟಬ್ಬಿಗೆ ಅಂದ್ರೆ ಈ ಕಡೆ ಬರುತ್ತೆ.
ಓಕೆ, ಈ ಕಡೆ ಬರುತ್ತೆ ನೀರು.
ಸೊ ಇದು ನಿಮ್ಗೆ 35 ಮಿನಿಟ್ಸ್ ವಾಶ್ ಟೈಮರ್ ಇದೆ.
ಓಕೆ,
35 ಮಿನಿಟ್ಸ್ ಅಲ್ಲಿ ನೀವು 35 ಮಿನಿಟ್ಸ್ ಬಿಟ್ಬಿಟ್ರೆ 35ರಿಂದ 15 ನಿಮಿಷದವರೆಗೆ ಇದ್ರಲ್ಲೇ ಬಟ್ಟೆ ನೆನೆಯುತ್ತೆ.
ಎಷ್ಟು ಬೇಕಾದ್ರೆ ಇಟ್ಕೋಬೋದು, ನೆನೆಯುತ್ತೆ. ಓಕೆ,
ನೀವು ಟಬ್ ಅಲ್ಲಿ ಹಾಕಿ ಬಕೆಟ್ ಅಲ್ಲಿ ಹಾಕೋ ಅವಶ್ಯಕತೆನೇ ಇಲ್ಲ. ಇದ್ರಲ್ಲಿ ಹಾಕಿ ಒಂದೊಂದ್ ಮಿನಿಟ್ಗೆ ಅದೇ ರೊಟೇಟ್ ಆಗಿ ಇದ್ರಲ್ಲೇ ನೆನೆಯುತ್ತೆ.
ನೆನೆಯುವಂತ ಅವಶ್ಯಕತೆ ಇಲ್ಲ. ಓಕೆ
ಆಮೇಲೆ 15 ಮಿನಿಟ್ಸ್ ಇಂದ ವಾಶ್ ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
ಓಕೆ.
ಸೊ ಇದು ಅಷ್ಟೇ ನಿಮ್ಗೆ ನಾರ್ಮಲ್ ಈಗ ನಾನು ಬ್ಲಾಂಕೆಟ್ ಹಾಕಿದ್ದೀನಿ ಅಲ್ವಾ, ನಾರ್ಮಲ್ ಮೋಡಲ್ಲಿ ಎಷ್ಟು ಸ್ಪೀಡ್ ಆಗಿ ತಿರುಗ್ತಾ ಇದೆ ತೋರಿಸಿ ಸರ್.
ಓಕೆ
ನಾರ್ಮಲ್ ಮೋಡಲ್ಲೂ ಸ್ಪೀಡ್ ಆಗಿ ತಿರುಗುತ್ತೆ.
ಓಕೆ ಅಲ್ವಾ?
ನೀವು ಬೇಕಿದ್ರೆ ಹೆವಿ ಮೋಡಿಗಾದ್ರೂ ಹಾಕೊಳ್ಳಿ, ಆರಾಮಾಗಿ ಹಾಕೋಬಹುದು.
ಯಾವ ತರ ಬೇಕಾದ್ರೆ ಇಟ್ಕೋಬಹುದು, ಯಾವ ಮೋಡ್ ಬೇಕಾದ್ರೆ ಇಟ್ಕೋಬಹುದು ಅಲ್ವಾ? ಓಕೆ
ಅದಾದ್ಬಿಟ್ರೆ ನೆಕ್ಸ್ಟ್ ನಿಮ್ಗೆ ಡ್ರೈನ್ ಅದೇ.
ಓಕೆ
ವಾಶ್ ಆದ್ಮೇಲೆ ಎಲ್ಲ ನೀವು ಇದು ಎತ್ಕೊಬಿಟ್ಟು ಡ್ರೈನಿಗೆ ಹಾಕಿದ್ರೆ ಡ್ರೈನ್ ಆಗುತ್ತೆ.
ಡ್ರೈನಿಂಗ್. ಓಕೆ, ಇದ್ರಲ್ಲೆಲ್ಲ ಒಣಗಿಸ್ಕೊಡುತ್ತೆ.
ಇದ್ರಲ್ಲೆಲ್ಲ ಒಣಗಿಸ್ಬೋದು. ಅದನ್ನು ಡೆಮೋ ಕೊಡೋಣ. ಈಗ ನೋಡಿ ಸರ್, ಮೂರರಲ್ಲೂ ನಾವು ಹಾಕಿದೀವಿ ನೋಡಿ ಹೇಗೆ ಕೊಳೆ ಬಿಟ್ಕೋತಿದೆ ನೋಡಿ.
ಖಂಡಿತ ಸರ್, ಎಟ್ ಎ ಟೈಮ್ ಅಲ್ಲಿ ಅಲ್ವಾ? ಕೊಳೆ ನೋಡಿ ವೀಕ್ಷಕರೇ,
ನೋಡಿ ಕೊಳೆ ನೋಡಿ ಇದ್ರಲ್ಲಿ ನೋಡಿ,
ಓ ಹೋ ಹೋ, ಕೊಳೆ ನೋಡಿ ವೀಕ್ಷಕರೇ ಕಾಣ್ತಾ ಇದೆ ಅಲ್ವಾ? ಓಕೆ, ಈ ಕಡೆ ಸರ್ ಶೂಸ್ ಅಲ್ವಾ?
ಇದ್ರಲ್ಲೂ ನೋಡಿ, ನೋಡಿ ಕೊಳೆ ನೋಡಿ ಸರ್ ಹೇಗಿರುತ್ತೆ ನೋಡಿ.
ಕೊಳೆ. ಓಕೆ, ಕೊಳೆ ನೋಡಿ ಕೊಳೆ. Okay, super sir. ಈ ಕಡೆ
ಸೊ ನಾವು ಕಾಸ್ಟ್ಲಿ ಮಿಷಿನ್ಸ್ ಮನೇಲಿ ಇದ್ರೆ ನಿಮ್ಮ ಹತ್ರ ಆಲ್ರೆಡಿ ಒಂದು ಎಕ್ಸಿಸ್ಟಿಂಗ್ ಮಿಷಿನ್ ಇದೆ ಅನ್ಕೊಳ್ಳಿ, ಅದರಲ್ಲಿ ನೀವು ಎಲ್ಲ ಶೂಸ್ ಎಲ್ಲ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತೀರಾ.
ಹಾ
ಬಟ್ ಇದನ್ನ ಒಂದು ಅಡಿಷನಲ್ ಆಗಿ ನೀವು ತಗೊಂಡು ಮನೇಲಿ ಇಟ್ಕೊಂಡ್ರೆ ನೀವು ಕಿಚನ್ ಇರೋ ಐಟಮ್ಸ್, ಬಟ್ಟೆ ಎಲ್ಲ ವಾಶ್ ಮಾಡ್ತೀರಲ್ಲ, ಕಿಚನ್ ಬಟ್ಟೆ ಎಲ್ಲ ಅದನ್ನು ಹಾಕೋಬಹುದು, ಶೂಸ್ ಎಲ್ಲ ಮ್ಯಾಟ್ಸ್ ಎಲ್ಲ ಹಾಕೋಬಹುದು ಸರ್.
ಓಕೆ ಓಕೆ ಅಲ್ವಾ?
ನೋಡಿ ಇದ್ರಲ್ಲಿ ನೋಡಿ, ಇದರಲ್ಲಿ ನಿಮ್ಗೆ ವಾಟರ್ ಲೆವೆಲ್ ಇದೆ, ಎಷ್ಟಿದೆ ಇಂಡಿಕೇಶನ್ ಇದೆ ಸರ್.
ಓಕೆ, ಸೊ ಇದನ್ನ ನೋಡಿ ವೀಕ್ಷಕರೇ ಕಾಣ್ತಾ ಇದೆ. ಓಕೆ, ಇಂಡಿಕೇಶನ್
ಕಡಿಮೆ ಬೇಕಿದ್ರೆ ಕಡಿಮೆ ಮಾಡ್ಕೊಳ್ಳಿ, ಜಾಸ್ತಿ ಬೇಕಿದ್ರೆ ಜಾಸ್ತಿ ವಾಟರ್ ಲೆವೆಲ್ ಮಾಡ್ಕೊಳ್ಳಿ.
ಯಾವ ತರ ಬೇಕಾದ್ರೆ ಮಾಡ್ಕೊಳ್ಳಲ್ವಾ ವೀಕ್ಷಕ.
ಈಗ ನೋಡಿ ನೋಡಿ ಸರ್, ಕೊಳೆ ನೋಡಿ ಸರ್.
ಕೊಳೆ ನೋಡಿ, ಇಲ್ಲಿ ನೋಡಿ ಕೊಳೆ ನೋಡಿ ವೀಕ್ಷಕರೇ ಯಾವ ತರ ಅಂತ ಹೇಳಿ ಅಲ್ವಾ? ಉಜ್ಜೋದ ಅವಶ್ಯಕತೆ ಇಲ್ಲ ಏನು
ನೀವು ಸಾವಿರಾರು ರೂಪಾಯಿ ವಾಷಿಂಗ್ ಮಿಷಿನ್ಸ್ ಅಲ್ಲೂ ಈ ತರ ಎಷ್ಟೊಂದು ನಿಮ್ಗೆ ಹೆವಿಯಾಗಿ ವರ್ಕ್ ಆಗಲ್ಲ.
ಅಲ್ವಾ?
ಇದನ್ನು ನೋಡಿ ಎಷ್ಟು ಹೆವಿ ಆಗಿದೆ, Fully loaded, ಏನೂ ಆಗಲ್ಲ ನೋಡ್ಕೊಳ್ಳಿ.
ಅಲ್ವಾ? Fully loaded. Okay,
ತುಂಬಾನೇ ಪೋರ್ಟಬಲ್ ಆಗಿದೆ ಸರ್ ನಮ್ಮ ವಾಷಿಂಗ್ ಮಿಷಿನ್ಸ್. ಮತ್ತೆ ಇದೂನು ಅಷ್ಟೇ, ಬಟನ್ಸ್ ಆಗಿರ್ಲಿ ಸ್ವಿಚಸ್ ಆಗಿರ್ಲಿ ತುಂಬಾ ಕಾಂಪ್ಲಿಕೇಟೆಡ್ ಆಗಿ ಏನೂ ಇಲ್ಲ, ಎಲ್ಲ ಸಿಂಪಲ್ ಆಗಿದೆ.
ಎಲ್ಲಾನು ಈಸಿ ಇದೆ. ಮನೆಯಲ್ಲಿ ಹಳ್ಳಿ ಹಳ್ಳಿಗೂ ಮಹಿಳೆಯರು ಯೂಸ್ ಮಾಡ್ಬೋದು,
ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ಬೋದು, ಮಹಿಳೆಯರಾಗಿರ್ಬೋದು, ಏಜ್ ಆಗಿರೋರು ಇರ್ಬೋದು, ಯಾರು ಬೇಕಾದ್ರೂ ಇದನ್ನ ಯೂಸ್ ಆರಾಮಾಗಿ ಮಾಡ್ಕೋಬಹುದು, ಆರಾಮಾಗಿ ಯೂಸ್ ಮಾಡ್ಕೋಬಹುದು ಸರ್.
ಈಸಿ ಇರುತ್ತೆ ಫಂಕ್ಷನ್ ಎಲ್ಲ. ಓಕೆ,
ಲಾಸ್ಟ್ ಮೂಮೆಂಟ್ ಬಂದಿದೆ ಎಲ್ಲ 15 ನಿಮಿಷ ಟೈಮರ್ ಕೊಟ್ಟಿದ್ವಿ, ಎಲ್ಲ ಕ್ಲೀನ್ ಆಗಿದೆ.
ಏನ್ ಸರ್ ಕೊಳೆ ನೋಡಿ ಸರ್ ಇದು.
ನೋಡಿ ನೋಡಿ ಸರ್, ತೋರಿಸಿ ಸರ್.
ಓ
ಸೊ ನಿಮ್ಗೆ 50,000 60,000 ಮಿಷಿನ್ಸ್ ಈ ತರ ನಿಮ್ಗೆ ಕೊಳೆ ಬಿಡಿಸಲ್ಲ. ನೋಡಿ, ನಾವೇನು ಉಜ್ಜಿಲ್ಲ, ಏನು ಮಾಡಿಲ್ಲ, ಕೈ ಯೂಸೇ ಮಾಡಿಲ್ಲ.
ಕೊಳೆ ಬಿಡ ಅಷ್ಟು ಅಲ್ವಾ?
ನೋಡಿ ಬಂದ್ವಿ, ನೀರು ಇನ್ಲೆಟ್ ಬಿಟ್ವಿ. ನೀವು ಇನ್ಲೆಟ್ ಇಲ್ಲ ಅಂದ್ರೆ, ನಿಮ್ ನಲ್ಲಿ ಇಲ್ಲ ಅಂದ್ರೆ ಬಕೆಟ್ ಇಂದ ಹಾಕೊಳ್ಳಿ. ಒಂದು ಪ್ಯಾಕೆಟ್ ನೀವು ಎಷ್ಟು ಸ್ಕೂಪ್ ಸೋಪ್ ಹಾಕ್ಬೇಕಂತ ಇದ್ರೆ ಪೌಡರ್ ಲಿಕ್ವಿಡ್ ಏನಿದೆ ಅದು ಹಾಕೊಳ್ಳಿ, ಮ್ಯಾಟ್ ಹಾಕೊಳ್ಳಿ. ನೋಡಿ ಸರ್, ಇನ್ನೊಂದ್ಸತಿ ತೋರಿಸಿ ನೋಡಿ, ವೀಕ್ಷಕರಿಗೆ ತೋರಿಸಿ ನೋಡಿ.
ಅಲ್ವಾ? ಕೊಳೆ ಕಾಣ್ತಾನೆ ಇದೆ ಬಿಡಿ ಸರ್ ಅಲ್ವಾ? ಓಕೆ, ಎಲ್ಲಾನು ರೆಡಿ ಆಗಿದೆ. ಓ ಬಜಾರ್
ಹೌದು ನೋಡಿ, ಈ ತರ ನಿಮ್ಗೆ ಕಂಪ್ಲೀಟ್ ಆದ ತಕ್ಷಣ ಬಜಾರ್ ಎರಡರಲ್ಲೂ ಬರ್ತಾ ಇದೆ ನೋಡಿ, ಎರಡರಲ್ಲೂ ಬಜಾರ್ ಬರುತ್ತೆ, ಕಂಪ್ಲೀಟ್ ಆಗಿದೆ ಅಂತ ಅರ್ಥ.
ಇದ್ರಲ್ಲೂ ಬರುತ್ತೆ, ಇದ್ರಲ್ಲೂ ಬರುತ್ತೆ. ಕಂಪ್ಲೀಟ್ ಆದ ತಕ್ಷಣ ಅಂದ್ರೆ ಕಂಪ್ಲೀಟ್ ಆಗಿದೆ ಅಂತ ಅರ್ಥ, ಟೈಮರ್ ಅಲ್ಲ.
ನೋಡಿ, ನೀವು ಬಟ್ಟೆ ಹಾಕ್ಬಿಟ್ಟು ಇದರಿಂದನೇ ನೋಡ್ಕೊಂಡ್ ಇರ್ಬೇಕಂತ ಏನಿಲ್ಲ.
ಓಕೆ,
ಮಹಿಳೆ ಗೃಹಿಣಿಯರಿದ್ರಲ್ಲ, ನೀವೇನಾದ್ರೂ ಮನೆ ಕೆಲಸ ಮಾಡ್ಕೊಂತ ಇರಿ, ಕೆಲಸ ಆದ ತಕ್ಷಣ ಬಜಾರ್ ಸೌಂಡ್ ಬರುತ್ತೆ.
ಸೌಂಡ್ ಬಂದ್ಮೇಲೆ ಏನಂತಂದ್ರೆ ಬಜಾರ್ ಬರುತ್ತೆ.
15 ನಿಮಿಷ ಆದ ತಕ್ಷಣನೇ ಆರಾಮಾಗಿ ನೀವು ಬಂದು ಮತ್ತೆ ಇನ್ನೊಂದ್ಸತಿ ಆಗ್ಬೇಕಂದ್ರೆ ಮತ್ತೆ 3 ನಿಮಿಷ 6 ನಿಮಿಷ ಇಡಿ.
ಓಕೆ
ನಾನು ಹೇಳೋ ಪ್ರಕಾರ ಒಂದೇ ಸೆಕೆಂಡ್ ಒಂದೇ ಟೈಮರ್ ಅಲ್ಲೇ ನಿಮ್ಗೆ ಕಂಪ್ಲೀಟ್ ಕ್ಲೀನ್ ಆಗ್ಬಿಡುತ್ತೆ.
ಓಕೆ
ಪದೇ ಪದೇ ಬಂದು ನೀವು 2 ರೌಂಡ್ 3 ರೌಂಡ್ ಹಾಕೋ ಅವಶ್ಯಕತೆನೇ ಇರಲ್ಲ.
ಅಲ್ವಾ? ಓಕೆ
ನೋಡಿ, ನೀವೇ ನೋಡಿದಿರಾ, ಕೈಯಿಂದ ಝೀರೋ ಯೂಸೇಜ್ ತಗೊಂಡು ನಾವೇನು ಸ್ಕ್ರಬ್ ಮಾಡಿಲ್ಲ, ಬ್ರಷ್ ಮಾಡಿಲ್ಲ, ಏನು ಮಾಡಿಲ್ಲ.
ಓಕೆ, ಒಳೆ ನೋಡಿ ಫಳ ಫಳ ಅಂತ ಹೊಳಿತಾ ಇದೆ.
ನೋಡಿ, ಇದು ತೆಗೆದ್ಬಿಟ್ಟು ತೋರಿಸಿ ನೋಡಿ, ಇದ್ರ ಒಳಗಡೆ ತೋರಿಸಿ, ಕೊಳೆ ನೋಡಿ ಎಷ್ಟಿದೆ ನೋಡಿ.
ಓಕೆ ಅಲ್ವಾ? ಓಕೆ,
ಸೊ ಇದ್ರಲ್ಲಿ ನಿಮ್ಗೆ ಡ್ರೈ ಆಪ್ಷನ್ ಇರಲ್ಲ, ಈ ಮಾಡಲ್ ಅಲ್ಲಿ ನಿಮ್ಗೆ ಡ್ರೈ ಆಪ್ಷನ್ ಇದೆ.
ತೋರಿಸಿ ಸರ್ ಯಾವ ತರ ಡ್ರೈ ಅಂತ.
ತೋರಿಸ್ತೀನಿ ನೋಡಿ ಸರ್, ಫಸ್ಟ್ ಬಂದು ನೋಡಿ ಇಲ್ಲಿ.
ಓಕೆ,
ಸೊ ಫಸ್ಟ್ ಮಿಷಿನ್ ಇದು ತೋರಿಸ್ಬೇಡ ನೋಡಿ, ಎಷ್ಟು ಹೆವಿ ಇದೆ ನೋಡಿ, ನೀರ್ ನೋಡಿ ಹೇಗ್ ಬಿಟ್ಕೊಂತಾ ಇದೆ.
ಎಷ್ಟು? ಓಕೆ, ಅಲ್ವಾ?
ಸೊ ಇದರಲ್ಲಿ ನೀವು ಇನ್ನೊಂದು ನಾನು ಸಜೆಷನ್ ಏನ್ ಮಾಡ್ತೀನಿ ಅಂದ್ರೆ, ಎತ್ತೋಕ್ಕಿಂತ ಮುಂಚೆ ನೀವು ಸುಮ್ನೆ ನೀವು ಬೆನ್ನೋವು, ಕೈ ನೋವು, ಇದು ನೋವು ಅಂತೀರಾ.
ಓಕೆ,
ಮಹಿಳೆಯರು ಮನೇಲಿ ಏನ್ ಮಾಡ್ತಾರೆ ಅಂದ್ರೆ ಮೋಸ್ಟ್ಲಿ ಅವ್ರಿಗೆ ತಲೆನೋವು, ಬ್ಲಾಂಕೆಟ್ ವಾಶ್ ಮಾಡೋದು ದೊಡ್ಡ ತಲೆನೋವು ಅವ್ರಿಗೆ.
ಹೌದು
ಸೊ ಇದ್ರಲ್ಲಿ ಈ ಮಾಡಲ್ ಏನಾಗುತ್ತೆ ಅಂದ್ರೆ ಆರಾಮಾಗಿ ವಾಶ್ ಮಾಡ್ಕೋಬಹುದು.
ಅಲ್ವಾ?
ಸೊ ಇದ್ರಲ್ಲಿ ನೋಡಿ, ಈ ತರ ಸೋಪ್ ಉಳ್ಕೊಂಡಿರುತ್ತಲ್ಲ, ಅದ್ರಲ್ಲಿ ನೀವ್ ಏನ್ ಮಾಡಿ ಅಂದ್ರೆ ಡ್ರೈನ್ ಮಾಡ್ಬಿಟ್ಟು ಫಸ್ಟ್ ಒಂದ್ಸರಿ ನೀರ್ ಬಿಟ್ಬಿಡಿ ಈಚೆ.
ಓಕೆ
ಸೊ ಅದಾದ್ಮೇಲೆ ಇನ್ನೊಂದು 10 ನಿಮಿಷ ನೀರ್ ಬಿಟ್ಬಿಟ್ಟು ಇನ್ನೊಂದ್ಸರಿ ಇದ್ರಲ್ಲಿ ಆರಾಮಾಗಿ ನಿಮ್ಗೆಲ್ಲ ವಾಶ್ ಆಗ್ಬಿಡುತ್ತೆ ಸರ್ ಆರಾಮಾಗಿ.
ಓಕೆ ಅಲ್ವಾ?
ಇದ್ರಲ್ಲಿ ನಾನು ಹಾಕಿ ತೋರಿಸ್ತೀನಿ ನೋಡಿ, ಇವಾಗ ಎಷ್ಟು ಹೆವಿ ಇದೆ ನೋಡಿ ಸರ್, ಎತ್ತಕ್ ಆಗ್ತಾ ಇಲ್ಲ.
ತೋರಿಸಿ ಸರ್, ತೋರಿಸಿ. ಎತ್ತಕ್ ಆಗಲ್ಲ. ಹೌದು ಸರ್, ನೀರು ಇಳಿದ್ಬಿಡುತ್ತೆ ಅಲ್ವಾ ಜಾಸ್ತಿ.
ಹೌದು, ನೀರ್ ಬಿದ್ರೆ ಇನ್ನೂ ಹೆವಿ ಆಗುತ್ತೆ. ನೋಡಿ ಸರ್, ಇಷ್ಟು ಹೆವಿ ಆಗಿರೋ ಬ್ಲಾಂಕೆಟ್ ಇದ್ರ ಒಳಗಡೆ ಹಾಕಿದೀನಿ, ನಾವ್ ಹಿಂಡಿಲ್ಲ, ಏನು ಮಾಡಿಲ್ಲ. ಈಗ ಇದನ್ನ ಬರೀ ಕ್ಲೋಸ್ ಮಾಡೋಣ.
ಓಕೆ
ಸೇಫ್ಟಿ ಕ್ಯಾಪ್, ಡಬಲ್ ಸೇಫ್ಟಿಗೋಸ್ಕರ ನಾವು ಕ್ಯಾಪ್ ಕೊಟ್ಟಿರ್ತೀವಿ.
ಓಕೆ
ಅದ್ರ ಮೇಲೆ ಡೋರ್ ಕ್ಲೋಸ್ ಮಾಡೋಣ. ಇಲ್ಲಿ ನಿಮ್ಗೆ ಸ್ಪಿನ್ ಆಪ್ಷನ್ ಇದೆ.
Okay, ಎಷ್ಟು ಬೇಕಾದ್ರೆ ಇಟ್ಕೋಬಹುದು.
1 minute, 2 minute, 3 minute, 4 minute, 5 minutes ವರೆಗೂ ಇದೆ. ಎಷ್ಟು ಹೆವಿ ಬಟ್ಟೆ ಹಾಕಿದ್ರೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ನೀವು ಇದನ್ನ ರೊಟೇಟ್ ಮಾಡಿ.
ಓಕೆ
ನೀವು ಇದನ್ನ ರೊಟೇಟ್ ಮಾಡಿದ ತಕ್ಷಣ ನೋಡಿ ಸರ್, ಈ ತರ ಈ ಪೈಪ್ ನ ಈಚೆ ಬಿಟ್ಟಿರಿ, ಔಟ್ಲೆಟ್ ಪೈಪ್ ನ, ನೀರ್ ಈಚೆ ಹೋಗುತ್ತೆ ನಿಮ್ಗೆ.
ಓಕೆ ಸರ್, ಇಲ್ಲಿ ಇದಾದ ನೀರನ್ನ ಅಲ್ಲಿ ಹೋಗುತ್ತೆ, ಆಟೋಮೆಟಿಕ್ ಡ್ರೈ ಆಗುತ್ತೆ ಅಲ್ವಾ?
ಹೌದು ಸರ್, ಅಲ್ಲಿಂದ ಈಚೆ ಹೋಗುತ್ತೆ. ಹೌದು
ವೀಕ್ಷಕ ನೋಡಿ, ನೀರು ನೋಡಿ ಯಾವ ತರ ಹೋಗ್ತಾ ಇದೆ ಅಂತ ಹೇಳಿ. ಓಕೆ ಸರ್, ಒಂದು 5 ನಿಮಿಷ ಎಷ್ಟು ಟೈಮ್ ಇಟ್ಟಿದ್ರೆ ಅಷ್ಟರಲ್ಲಿ ಇದಾಗುತ್ತೆ.
ಹೌದು ಸರ್, ಖಂಡಿತ ಕಂಪ್ಲೀಟ್ ಆಗಿ ಡ್ರೈ ಆಗುತ್ತೆ ಸರ್. ನಿಮ್ಗೆ 99.9% ಡ್ರೈ ಆಗ್ಬಿಡುತ್ತೆ. ಸುಮ್ನೆ ನೀವು 1% ಗೋಸ್ಕರ ನೀವು ಮನೆ ಒಳಗಡೆನೆ ಇರ್ಲಿ, ಈಚೆನೆ ಇರ್ಲಿ, ಬಿಸಿಲು ಇಲ್ದಲ್ಲ ಟೈಮ್ ಅಲ್ಲಿ ಬರೀ ಒಂದ್ ನಿಮಿಷ ನೀವು ಹಾಕ್ಬಿಟ್ಟು ಬರೀ ಗಾಳಿಗೆ ಅದು ಏನು ಸ್ವಲ್ಪ ಒದ್ದೆ ಏನಿರುತ್ತೆ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ ಸರ್ ನಿಮ್ಗೆ ಅದು. ಸರ್, ಇನ್ನೊಂದು ಇದ್ರಲ್ಲಿ ನಿಮ್ಗೆ ಸೇಫ್ಟಿ ಆಪ್ಷನ್ ಇದೆ. ಯಾಕಂದ್ರೆ ಇದು ತುಂಬಾನೇ ಫೋರ್ಸ್ ಆಗಿ ತಿರುಗ್ತಾ ಇರುತ್ತೆ.
ಹೌದು.
ಮಕ್ಕಳೇ ಇರ್ಲಿ, ಯಾರೇ ಆಗ್ಲಿ ಬಂದು ಡೋರ್ ಓಪನ್ ಮಾಡಿದ ತಕ್ಷಣ ಅವ್ರ ಕೈಗೆಲ್ಲ ಏಟ್ ಆಗ್ಬಾರ್ದು ಅಂತ ಸೇಫ್ಟಿ ಆಪ್ಷನ್ ಕೊಟ್ಟಿದ್ದೀವಿ. ಈಗ ನೋಡಿ, ಇದನ್ನ ಸ್ವಿಚ್ ಇನ್ನ ಇದೆ 1 ಮಿನಿಟ್, ಬಟ್ ಆದ್ರೂ ನಾನು ಮಧ್ಯದಲ್ಲಿ ಎತ್ಬಿಟ್ಟೆ, ಸ್ಟಾಪ್ ಆಗ್ಬಿಡುತ್ತೆ ಆಟೋಮೆಟಿಕ್ ಆಗಿ ಆಫ್ ಸೇಫ್ಟಿ.
ಓಕೆ ಓಕೆ, ಆಟೋಮೆಟಿಕ್ ಆಫ್ ಆಗುತ್ತೆ, ಸೇಫ್ಟಿ
ಮತ್ತೆ ನೋಡಿ ಕ್ಲೋಸ್ ಮಾಡ್ತೀನಿ, ಮತ್ತೆ ಅದು ಆನ್ ಆಗಿ ಮತ್ತೆ ಸ್ಟಾರ್ಟ್ ಆಗುತ್ತೆ ಅದು.
ಮತ್ತೆ ಆನ್ ಆಗುತ್ತೆ ಅಲ್ವಾ?
ಇದೊಂದು ಒಳ್ಳೆ ಆಪ್ಷನ್ ಇದೆ ಇದರಲ್ಲಿ ನಿಮ್ಗೆ. ಸೊ ಇದರಲ್ಲಿ ಮಕ್ಕಳೇ ಇರ್ಲಿ, ಹೇಳಿದ್ನಲ್ಲ ಮನೇಲಿ ದೊಡ್ಡವರೇ ಇರ್ಬೇಕು ಅವರೇ ಇರ್ಬೇಕಂತ ಯಾರಿಲ್ಲ, ಯಾರೇ ಗೃಹಿಣಿಯರು ಇರ್ಲಿ ಆರಾಮಾಗಿ ಮನೇಲಿ ನಿಮ್ಮ ಬಟ್ಟೆನ ವಾಶ್ ಮಾಡ್ಕೋಬಹುದು, ಒಣಗಿಸ್ಕೋಬಹುದು ಸರ್.
Okay
ನೋಡಿ almost ಆಗೋಗಿದೆ, 1 ಮಿನಿಟ್ ಇದೆ ನೋಡಿ, wait ಮಾಡಿ ನೋಡೋಣ ಸರ್.
okay okay ಓಕೆ
ಸರ್ ನೋಡಿ 5 ನಿಮಿಷ ಕಂಪ್ಲೀಟ್ ಆಗೋಗಿದೆ. ಈಗ open ಮಾಡಿ ನೋಡೋಣ ಬನ್ನಿ.
okay
ನೋಡಿ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗುತ್ತೆ, ಅದೇ ಆಗುತ್ತೆ
okay, ಯಾವ ತರ ಇದಾಗಿದೆ ತುಳಸಿ ಸರ್, ಗೊತ್ತಾಗುತ್ತೆ.
ನೋಡಿ ಸರ್.
ಓ, ಪೂರಾ ಎಲ್ಲ ಇದಾಗಿಬಿಟ್ಟಿದೆ ಸರ್ ಅಂದ್ರೆ ಅಲ್ವಾ?
ನೋಡಿ ಒಂಚೂರು ಒಂದ್ ನೀರಿಲ್ಲ,
ಓ ಹೋ ಹೋ, ವೀಕ್ಷಕ ನೋಡಿ, ನೀರೇ ಇಲ್ಲ ಸರ್, ಎಲ್ಲಾನು
ಕಂಪ್ಲೀಟ್ ಆಗಿ ಡ್ರೈ ಆಗ್ಬಿಡುತ್ತೆ. ಸುಮ್ನೆ ಒಂದ್ ಸ್ವಲ್ಪ ಒಂದ್ ಚೂರು ಒದ್ದೆ ಇರುತ್ತೆ, ಅದನ್ನ ನೀವು ಎಲ್ಲಾದ್ರೂ ಹಾಕ್ಬಿಟ್ರೆ ಆರಾಮಾಗಿ 5-10 ಮಿನಿಟ್ ಅಲ್ಲಿ ಒಣಗೋಗ್ಬಿಡುತ್ತೆ ಸರ್.
ಫುಲ್ ಕಂಪ್ಲೀಟ್ ಆಗಿ ಬರೇ 1% ಅಂತ ಅನ್ಕೊಳ್ಳಿ.
ನೋಡಿ ನೋಡಿ
ಓಕೆ, ಓಪನ್ ಮಾಡಿ ತಿಳಿಸಿ ಸರ್, ಗೊತ್ತಾಗುತ್ತೆ. ಓಕೆ, ಟೆನ್ಷನ್ ಇಲ್ಲ ಅಲ್ವಾ?
ನೋಡಿ ಕಂಪ್ಲೀಟ್ ಆಗಿ ಡ್ರೈ ಆಗ್ಬಿಟ್ಟಿದೆ ನೋಡಿ.
ಓಕೆ ವೀಕ್ಷಕರು ನೋಡಿ ಕಾಣ. ಓಕೆ,
ನೋಡಿ ನಾನು ಶರ್ಟ್ ಮೇಲೆ ಹೊಡ್ಕೊಂತೀನಿ, ನೀರಿದ್ರೆ ಒದ್ದೆ ಆಗುತ್ತೆ, ಲೇಟ್ ವೇಟ್ ಆಗಿದೆ.
ಏನು ಆಗಲ್ಲಲ್ವಾ? ನೋಡಿ ನಿಮ್ಗೆ ಕಾಣ್ತಾ ಇದೆ ಹೆಂಗ ಅಂದ್ರೆ ಯಾವ ತರ ಆರಿದ್ಮೇಲೆ ಯಾವ ತರ ಆಗುತ್ತೆ ಅದೇ ತರ ಫೀಲ್ ಆಗುತ್ತೆ ನಿಮ್ಗೆ.
ಹೌದು ಸರ್, ಇದು ಅಂತೂ ಇಷ್ಟು ದೊಡ್ಡ ಬ್ಲಾಂಕೆಟ್, ನೀವೇನಾದ್ರೂ T shirts, kurta pyjamas, ladies saris ಅದ್ ಬೇಕಾಗಾದ್ರೆ ಕಂಪ್ಲೀಟ್ ಫುಲ್ 100% ಡ್ರೈ ಆಗ್ಬಿಡುತ್ತೆ ಸರ್.
ಓಕೆ, ಏನ್ ಬೇಕಾದ್ರೆ ಹಾಕೋಬಹುದು, ಗಜ ಗಜ ತರ ಏನ್ ಲೋಡನ್ ಹಾಕಿ.
ಸೊ ಇಷ್ಟು ಈ ಮಾಡಲ್ಸ್ ಎಲ್ಲ ತೋರಿಸಿದ್ರಿ ನೋಡಿ.
ಓಕೆ
ಈ ಮ್ಯಾಟನು ಅಷ್ಟೇ ಆರಾಮಾಗಿ ಡ್ರೈ ಆಗ್ಬಿಟ್ಟಿದೆ
ಅಲ್ವಾ?
ನೋಡಿ, ಎಷ್ಟು ಕ್ಲೀನ್ ಆಗಿರುತ್ತೆ ನೋಡಿ.
ಕ್ಲೀನ್ ನೋಡಿ ವೀಕ್ಷಕರು ಹೆಂಗ ಆಗಿದೆ ಅಲ್ವಾ? ಓಕೆ, ಈ ಕಡೆ ಈ ಶೂಸ್ ತೋರಿಸಿ.
ಇದು ನೋಡಿ ಸರ್, ಶೂಸ್ ನೋಡಿ ಸರ್, ಎಷ್ಟು ಗಲೀಜಾಗಿತ್ತು
ಓಕೆ ಓಕೆ,
ನೋಡಿ, ಈ ನೀರ್ನ ಈಚೆ ಬಿಟ್ಬಿಟ್ಟು ಒಂದ್ಸರಿ ಒಂದ್ ಕ್ಲೀನ್ ಬಕೆಟ್ ಅಲ್ಲಿ ನೀರ್ ಇದ್ ಮಾಡ್ಕೊಂಡು, ಇಲ್ಲ ಅಂದ್ರೆ ಇದ್ರಲ್ಲೇ ಈ ನೀರ್ ಈಚೆ ಬಿಟ್ಟು ಇದ್ರಲ್ಲೇ ನೀರ್ ಹಾಕ್ಬಿಟ್ಟು ಒಂದ್ಸರಿ ನೀವು ಇದ್ ಮಾಡ್ಕೊಂಡು ರಿನ್ಸ್ ಮಾಡ್ಕೊಂಡ್ರೆ ನೋಡಿ ಎಷ್ಟು ಕ್ಲೀನ್ ಆಗಿದೆ ನೋಡಿ.
ಓಕೆ ಓಕೆ ಅಲ್ವಾ?
ನೋಡಿ, ಇದು ಎಷ್ಟು ರೆಡ್ ಆಗ್ಬಿಟ್ಟಿತ್ತು ಅವಾಗ್ಲೇ, ಎಷ್ಟು ವೈಟ್ ಆಗಿದೆ ನೋಡಿ.
ಓಕೆ, ಉಜ್ಜೋ ಅವಶ್ಯಕತೆನೇ ಇಲ್ಲ.
ಸೊ ಉಜ್ಜೋ ಅವಶ್ಯಕತೆನೇ ಇಲ್ಲ. ಮಕ್ಕಳು ಸ್ಪೋರ್ಟ್ಸ್ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಮತ್ತೆ ವೈಟ್ ಶೂಸ್, ಕ್ಯಾನ್ವಾಸ್ ಶೂಸ್ ಇರುತ್ತೆ, ಅದಕ್ಕೆ ನೀವು ಕೈಯಿಂದ ಉಜ್ಬೇಕು.
ಓಕೆ,
ಮಿಷಿನ್ಸ್ ಅಲ್ಲೆಲ್ಲ ನೀವು ಹಾಕಕ್ಕೆ ಎದುರ್ತೀರಾ ನೀವು.
ಹೌದು
ಸೊ ಈ ಮಿಷಿನ್ ಅಲ್ಲಿ ಅಂದ್ರೆ ಆರಾಮಾಗಿ ನೀವು ಹಾಕ್ಬಿಟ್ಟು 5 ನಿಮಿಷ ಟೈಮರ್ ಇಟ್ರೆ ವಿತ್ ಇನ್ 5 ಮಿನಿಟ್ಸ್ ನಿಮ್ಗೆ ರೆಡ್ ಇರೋ ಶೂಸಸ್ ಎಲ್ಲ ವೈಟ್ ಆಗ್ಬಿಡುತ್ತೆ ಸರ್ ಇದರಲ್ಲಿ.
ಅಲ್ವಾ?
ಸೊ ಇದೆಲ್ಲ ಬೆಸ್ಟ್ ಮಾಡಲ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಕೆಳಗಡೆ ಕೊಟ್ಟಿರೋ ನಂಬರ್ಸ್ ಅಲ್ಲಿ ನೀವು ನಮಗೆ ಕಾಲ್ ಮಾಡಿ ಸಂಪರ್ಕಿಸಬಹುದು.
ಓಕೆ
ಸೊ ಇಕ್ಬಾಲ್ ಸರ್ ಅವರು ನಿಮ್ಗೆ ಎಲ್ಲ ಡೀಟೇಲ್ಸ್, ಕೊರಿಯರ್ ಹೇಗಾಗುತ್ತೆ, ಅದರ ಪ್ರೈಸಿಂಗ್ ಅದನ್ನ ತಿಳಿಸ್ಕೊಡ್ತಾರೆ ಸರ್.
ಓಕೆ ಸರ್, ಈಗ ಯಾರಿಗೆ ಪರ್ಚೇಸ್ ಮಾಡ್ಬೇಕೈತೆ ಅಂದ್ರೆ ಯಾವ ತರ ಇದೆ ಸರ್?
ಸರ್, ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ಆಲ್ ಓವರ್ ಕರ್ನಾಟಕ ನಮ್ 48 ಬ್ರಾಂಚಸ್ ಇದೆ ಸರ್. ತುಮಕೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ, ಬ್ಯಾಂಗ್ಳೂರಲ್ಲಿ ನಿಮ್ಗೆ 7-8 ಬ್ರಾಂಚಸ್ ಇದೆ, ದಾವಣಗೆರೆ ಇದೆ, ಹಾಸನ್ ಇದೆ, ಹೊಳೆನರಸೀಪುರ, ಬೇಲೂರು, ಎಲ್ಲ ಜಿಲ್ಲೆಗಳಲ್ಲೂ ನಮ್ ಒಂದೊಂದ್ ಎರಡು ಬ್ರಾಂಚಸ್ ಇದ್ದೇ ಇದೆ ಸರ್.
ಓಕೆ, ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಇದೆ ಸರ್?
ನೀವು ಬೇಕಾದ್ರೆ ವಿಸಿಟ್ ಮಾಡ್ಬೋದು.
ಓಕೆ
ನಿಮ್ಗೆ ಏನೇ ಡೀಟೇಲ್ಸ್ ಬೇಕಿದ್ರು ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ನೀವು ಕಾಲ್ ಮಾಡಿ. ಸೊ ಫಸ್ಟ್ ಪ್ರಿಫರೆನ್ಸ್ ನಾವ್ ಏನ್ ಮಾಡ್ತೀನಿ ಅಂದ್ರೆ ನೀವು ಆರಾಮಾಗಿ ಸ್ಟೋರಿಗೆ ವಿಸಿಟ್ ಮಾಡಿ ಯಾವುದೇ ಬ್ರಾಂಚ್ ಅಲ್ಲಿ ನೀವು ತಗೋಬಹುದು.
ಓಕೆ ಓಕೆ
ಸ್ಟೋರಿಗೆ ಹೋಗಕ್ಕಾಗಲ್ಲ, ನಮ್ಮ ಏರಿಯಾದಲ್ಲಿ ಬ್ರಾಂಚ್ ಇಲ್ಲ, ನೀವು ನಮ್ ಕೊರಿಯರ್ ಮಾಡಿ ಅಂದ್ರೆ ನಾವು ಹತ್ರ ಪ್ರೊಫೆಷನಲ್ ಇದೆ, DTDC ಇದೆ, KSRTC ಇದೆ, VRL ತುಂಬಾ ಜೊತೆ ನಾವು ಟೈಅಪ್ ಮಾಡಿದೀವಿ ಸರ್. ಪ್ರತಿದಿನ ನಮ್ದು 40ರಿಂದ 50 ಪ್ರಾಡಕ್ಟ್ಸ್ ಡೆಲಿವರ್ ಆಗುತ್ತೆ. ಅವರೇ ಇಲ್ಲಿ ಬಂದು ನಮ್ಮ ಹತ್ರ ತಗೊಂಡು ಹೋಗ್ತಾರೆ. ಫಸ್ಟ್ ನಮ್ದು ಒಂದು ಡೆಡಿಕೇಟೆಡ್ ಟೆಲಿಕಾಲಿಂಗ್ ಟೀಮ್ ಇದೆ. ಈಗ ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ನೀವು ಕಾಲ್ ಮಾಡಿದ್ರೆ ಟೆಲಿಕಾಲರ್ಸ್ ನಿಮ್ ಕಾಲ್ನ ಪಿಕ್ ಮಾಡ್ತಾರೆ.
ಓಕೆ
ನೀವು ಯಾವ ಮಾಡೆಲ್ ಬೇಕು, ಏನ್ ಬೇಕು, ಅದ್ರ ಪ್ರೈಸಿಂಗ್ ಮಿನಿಮಲ್, ತುಂಬಾನೇ ಮಿನಿಮಮ್ ಕೊರಿಯರ್ ಚಾರ್ಜಸ್ ಇದೆ. ಸೊ ಇಷ್ಟು ದೊಡ್ಡ ನೀವು washing machine ಕೊರಿಯರ್ ಮಾಡ್ಬೇಕಂದ್ರೆ ನಿಮ್ಗೆ 1000 2000 ತಗೋಬಿಡ್ತಾರೆ.
ಓಕೆ,
ಬಟ್ ನಾವು ಅಷ್ಟೊಂದು ಚಾರ್ಜ್ ಮಾಡಲ್ಲ, ಯಾಕಂದ್ರೆ ನಾವು ಟೈಅಪ್ ಇರೋದ್ರಿಂದ ನಮಗೆ ತುಂಬಾ ಕಡಿಮೆ ಮಿನಿಮಮ್ ಚಾರ್ಜಸ್ ಹಾಕ್ತಾರೆ ಅವರು.
ಹೌದು. ಓಕೆ,
ಸೊ ನೀವು ನಮಗೆ ಕಾಲ್ ಮಾಡಿ ಫಸ್ಟ್ ನಿಮ್ ಡೀಟೇಲ್ಸ್ ನ ತಗೊಂತಾರೆ ನಮ್ಮ ಟೆಲಿಕಾಲರ್ಸ್. ಸುಮ್ನೆ ನಾವು ಬಂದ್ ಬರುತ್ತೆ ನಿಮ್ ಮನೆಗೆ ನಮ್ ದುಡ್ಡು ಆಗ್ಬಿಡಿ ಅಂತ ಆತರ ಮೋಸ ಮಾಡಕ್ ಹೋಗಲ್ಲ.
ಹೌದು.
ಫಸ್ಟ್ ನಿಮ್ ಅಡ್ರೆಸ್ ನ ತಗೊಂತಾರೆ, ನಿಮ್ ಆಧಾರ್ ಕಾರ್ಡ್ ನ ತರ್ಸ್ಕೊಂತಾರೆ. ಸೊ ಆ ಲೊಕೇಶನ್ಗೆ ಕರೆಕ್ಟ್ ಆಗಿ ನಮ್ಗೆ ಯಾವ ಕೊರಿಯರ್ ಪಾರ್ಟ್ನರ್ಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟು ನಿಮ್ಗೆ ನಿಮ್ಮ ಮನೆಯವ್ರಿಗೆ ತಲುಪಿಸ್ಕೊಡ್ತಾರೆ.